ನೀವು ಕಂಡಂತಹ ರಾಕೇಶ್ ಈ ಸಂದರ್ಭದಲ್ಲಿ ರಾಕೇಶ್ ನೀವು ನೆನಪು ಮಾಡ್ಕೊಳ್ತಾ ಹೋಗೋದಾದರೆ ನಿಮ್ಮನ್ನ ಯಾವಾಗಾದರೂ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿರ್ತಾ ಇದ್ರು ರಾಕೇಶ್? ತುಂಬ ಚಿಕ್ಕ ವಯಸ್ಸು ಸರ್, ಅಚಾನಕ್ಕಾಗಿ ಈ ರೀತಿಯಾಗಿ ಹೃದಯಾಘಾತ ಆಗಿ ಸಾವನ್ನಪ್ತಾರೆ ಅಂತಂದರೆ ಊಹೆ ಕೂಡ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ.
ಹೌದು ಹೌದು ಹೌದು, ಅದು ತುಂಬಾ ಒಳ್ಳೆ ಸಹೃದಯಿ.
ಹ್ಮ್
ಈಗ ಅವನ ಅವನ ಹೃದಯದ ಬಗ್ಗೆನೇ ಮಾತಾಡ್ಬೇಕು ನಾವು.
ಹೌದು. ಹ್ಮ್
ಅದು ಅಷ್ಟು ಒಳ್ಳೆ ಹೃದಯ ಇಷ್ಟು ಬೇಗ ನಿಂತು ಹೋಗುತ್ತೆ ಅನ್ನೋದು ನಮ್ಗೆ ಯಾರಿಗೂ ಊಹೆ ಕೂಡ ಇರ್ಲಿಲ್ಲ. ಅದ್ಭುತ ಕಲಾವಿದ, ಸಜ್ಜನ.
ಹ್ಮ್ ಹ್ಮ್
ಆಮೇಲೆ ಈ ಕಲೆ ಯಾರಲ್ಲಿರುತ್ತೆ ಅನ್ನೋದು ಗೊತ್ತಾಗಲ್ಲ ಅನ್ನೋದಕ್ಕೆ ಯಾವುದೇ ಹಿನ್ನೆಲೆ ಇಲ್ಲ. ನಮ್ ತರ ನಿಮ್ ತರ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋಂಥ ಒಂದು ಪ್ರತಿಭೆ ಅದು.
ಹೌದು.
ಎಲ್ಲಿಂದ ನಾವು ಒಂದು ಕರಾವಳಿ ನಾಡಿಂದ ಬಂದು ಒಂದು ಕಾಮಿಡಿ ಕಿಲಾಡಿಗಳು ಅನ್ನೋ ಒಂದು ವೇದಿಕೆಯಲ್ಲಿ ವಿನ್ನರ್ ಆಗ್ತಾನೆ.
ಹ್ಮ್
ನಮ್ಮೆಲ್ರಿಗೂ ತುಂಬಾ ಮುದ್ದು ಅವನು ಅಂದ್ರೆ. ಅದು ಅವನಿಗೆ ಅವನದೊಂದು ಅವನದ್ದೇ ಆದೊಂದು ಟೈಮಿಂಗ್ ಇತ್ತು, ಅವನದ್ದೇ ಆದೊಂದು ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಇತ್ತು ನಗ್ಸೋದು.
ಹ್ಮ್ ಹ್ಮ್
ಆಮೇಲೆ ತುಂಬಾ ಎಮೋಷನಲ್ ವ್ಯಕ್ತಿ, ಸೆನ್ಸಿಟಿವ್ ವ್ಯಕ್ತಿ.
ಓಕೆ.
ಅದು ಹೆಂಗೆ ನಮಗೆ ಬೆಳಗ್ಗೆ ಫೋನ್ ಬಂದಾಗಿಂದ ಇದುವರೆಗೆ ಈಗ ಉಡುಪಿಗೆ ಹೋಗ್ತಿದ್ದೇನೆ ನಾನು.
ಹ್ಮ್ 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 ಸರ್ ಕೇಳಿಸ್ತಿದೆ, ಮಾತನಾಡಿ, ಕೇಳಿಸ್ತಾ ಇದೆ.
ಹಲೋ, ಅದೇ ಕೊನೆ ದರ್ಶನಕ್ಕೆ ಹೋಗ್ತಿದ್ವಿ ಸುಮಾರು ಜನ.
ಹ್ಮ್ ಹ್ಮ್ ಹ್ಮ್
ಏನ್ ಏನ್ ಈ ಸಾವಿಗೆ ಎಕ್ಸ್ಪ್ಲನೇಷನ್ ಅನ್ನೋದು ಇರೋದಿಲ್ಲ, ಅದು ಸಡನ್ ಆಗಿ ಬಂದ್ಬಿಡುತ್ತೆ.
ಸತ್ಯ ಸರ್.
ಅದು ಪ್ರಕೃತಿಯ ಡಿಸೈನ್, ಅದನ್ನ ಎಲ್ಲರೂ ಒಪ್ಕೊಳ್ಳೇಬೇಕು.
ಹ್ಮ್
ಬಟ್ ಇಷ್ಟು ಬೇಗ ಆಗಿದ್ದು ತುಂಬಾ ಅಂದ್ರೆ ತುಂಬಾ ವಿಷಾದಕರ ವಿಷಯ.
ಹ್ಮ್ ಸರ್, ಕೊನೆಯದಾಗಿ ಯಾವಾಗ ಭೇಟಿ ಮಾಡಿದ್ರಿ ರಾಕೇಶ್ ಅವ್ರನ್ನ ನೀವು?
ನಾನು ಮನದ ಕಡಲು ಚಿತ್ರೀಕರಣದ ಟೈಮು ಅವನಿಗೊಂದು ಪುಟಾಣಿ ಆಕ್ಸಿಡೆಂಟ್ ಆಗಿತ್ತು, ಮುಖಕ್ಕೇನೋ ಗಾಯ ಮಾಡ್ಕೊಂಡಿದ್ದ.
ಹ್ಮ್ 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 ಹ್ಮ್
ಆವಾಗ ಒಂದು ವಿಡಿಯೋ ಕಾಲಿಗೆ ಸಿಕ್ಕಿದ್ದ.
ಓಕೆ.
ಇಲ್ಲಿ ಕಾಂತಾರ ಚಿತ್ರೀಕರಣದ ಒಂದು ಡೇಟ್ಸ್ ಮ್ಯಾಚ್ ಆಗಿಲ್ಲ, ಇಲ್ಲಾಂದ್ರೆ ಅವ್ನು ಯಾಕೆ ಮಾಡ್ಬೇಕಿತ್ತು ನನ್ನ ಸಿನಿಮಾದಲ್ಲಿ.
ಹಾಂ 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 ಹಾಂ
ಆ ಸಿನಿಮಾಗೆ ಗಡ್ಡ ಬೇರೆ ಬಿಟ್ಟಿದ್ದ ಅವಾಗ.
ಹೌದು ಸರ್, ಹೌದು.
ಸರಿ, ಗಡ್ಡ ತೆಗೆದು ನೀನು ಟ್ರೈ ಮಾಡು, ನನಗೊಂದು ಹನ್ನೆರಡು ದಿವಸ ಬೇಕು ಅಂತ ಮಾತಾಡೋದಕ್ಕೆ ಸಿಕ್ಕಿದ್ದೆ. ನಾನು ಕರಾವಳಿಲೇ ಸಿಕ್ಕಿದ್ದೆ, ಬೆಂಗಳೂರಲ್ಲಿ ಒಂದ್ಸತಿ ಸಿಕ್ಕಿದ್ದೆ ಒಂದು ಐದಾರು ತಿಂಗಳುಗಳ ಹಿಂದೆ.
ಹಾಂ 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 ಹ್ಮ್ ಸರ್, ಶೂಟಿಂಗ್
ಅದಾದ್ಮೇಲೆ ಇವಾಗಲೇ ಸುದ್ದಿ ಬಂದಿರೋದು.
ಸರ್ ಶೂಟಿಂಗ್ ಸೆಟ್ಟಲ್ಲಿ ಇರಬೇಕು ಅಂದಂತಹ ಸಂದರ್ಭದಲ್ಲಿ ಅವರ ಆರೋಗ್ಯ ಯಾವ ರೀತಿಯಾಗಿರ್ತಾ ಇತ್ತು? ಏನಾದರೂ ಏರುಪೇರು ಆಗಿ ಆಗಿದ್ದಂತಹ ಸನ್ನಿವೇಶಗಳೇನಾದರೂ ಇತ್ತಾ? ಅಥವಾ ಮೆಡಿಷನ್ ಮೆಡಿಕೇಟ್ ಏನಾದರೂ ತಗೊಳ್ತಾ ಇದ್ರಾ? ಇದ್ರ ಬಗ್ಗೆ ಏನಾದರೂ ಗೊತ್ತಿದೆಯಾ ಸರ್ ನಿಮಗೆ?
ಇಲ್ಲ, ಈ ಆ ಥರದ್ದು ಚಟುವಟಿಕೆ ಇದ್ದಂಥ ವ್ಯಕ್ತಿ ಅವನು.
ಹ್ಮ್ ಹ್ಮ್ ಹ್ಮ್
ಅಥವಾ ನನ್ಗೆ ಇನ್ಯಾರಿಗೋ ಹೇಳಿರ್ಲಿಕ್ಕಿಲ್ಲ ಅವನು. ಏನ್ ಆರೋಗ್ಯದ ಸಮಸ್ಯೆಗಳು, ಏನೇನ್ ಟ್ರೀಟ್ಮೆಂಟ್ ತಗೋತಿದ್ದ, ಏನ್ ಕತೆ ನನಗೂ ಐಡಿಯಾ ಇಲ್ಲ.
ಓಕೆ. ಹ್ಮ್ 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 ಹ್ಮ್
ಬಟ್ ಅವನ ಚಟುವಟಿಕೆ ನೋಡಿದ್ರೆ ಆರೋಗ್ಯವಂತನೇ ಅವನು.
ಹ್ಮ್
ಹೇಳ್ಕೊಳ್ಳುವಂಥ ಕಂಪ್ಲೇಂಟ್ಗಳು ಯಾವುದು ಇರ್ಲಿಲ್ಲ ಅಂತ ನನ್ನ ಅನಿಸಿಕೆ.
ಹ್ಮ್ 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 ಸರ್, ಸಹೋದರಿಯ ಮದುವೆ ಮಾಡಬೇಕು ಅಂತ ಹೇಳಿ ಆಸೆಯನ್ನ ಕೂಡ ಇಟ್ಕೊಂಡಿದ್ರು ರಾಕೇಶ್ ಅವರು. ಬಟ್ ಆದ್ರೆ ಅದು ಕೂಡ ನೆರವೇರಿಲ್ಲ. ಈ ಆ, ಮತ್ತೆ ತಂದೆ ಕೂಡ ಇಲ್ಲ ಅವರಿಗೆ, ರಾಕೇಶ್ ಅವರಿಗೆ ತಾಯಿ ಮಾತ್ರ ಇರೋದು.
ಹೌದು ಹೌದು. ಹಾ ಹಾ.
ಸರ್, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಸರ್ ಮಾತಾಡಿ ಮಾತಾಡಿ ಆ ಮಾತಾಡಿ ಕೇಳಿಸಿದೆ, ಮಾತಾಡಿ.
ಏನ್ ಇವಾಗ ಹಲೋ, ಅದೇ ಈ ಬದುಕು ನಾವು ಎಲ್ಲಾನು ಕಲ್ಸುತ್ತೆ, ನೆಟ್ಟಗ್ ಬದುಕೋದು ನನ್ ಬಿಟ್ಟು ಅನ್ನೋ ತರ ಎಲ್ಲ ನಮ್ಮ ಪ್ಲಾನ್ ಅನ್ನ ಪ್ರಕೃತಿ ಉಲ್ಟಾ ಮಾಡಿ ಇಟ್ಬಿಡುತ್ತೆ.
ಹೌದು. ಹ್ಮ್
ಅದು ಇಷ್ಟು ಅಕಾಲಿಕವಾಗಿ ಬರುತ್ತೆ ಅಂತ ಯಾರು ಅವನು ಅಂದ್ಕೊಂಡಿರಲ್ಲ, ಅವನು ಬಳಗದವರು ಅಂದ್ಕೊಂಡಿರೋದಿಲ್ಲ,
ಹ್ಮ್
ಯಾವ ಸ್ನೇಹಿತರು ಅಂದ್ಕೊಂಡಿರೋದಿಲ್ಲ.
ಹ್ಮ್
ಇವನ್ ನೆನಪು ಅಷ್ಟೇ. ಈಗ ಅವನು ಮಾಡಿರೋ ಒಂದಿಷ್ಟು ಹಾಸ್ಯದ ತುಣುಕುಗಳು, ಅದ್ಭುತ ನಟನೆ ಮಾಡಿದನು.
ಹೌದು. ಹ್ಮ್
ನಾನ್ ನನ್ನ ಇಷ್ಟದ ಹಲವಾರು ಸ್ಕಿಟ್ಗಳಿದೆ ಅವನದ್ದು.
ಹ್ಮ್
ನನಗೆ, ಜಗ್ಗೇಶ್ ಅವರಿಗೆ, ರಕ್ಷಿತಾ ಅವರಿಗೆಲ್ಲ ತುಂಬಾ ಫೇವರಿಟ್ ನಟ ಅವನು.
ಹ್ಮ್
ಅದಷ್ಟೇ ಈಗ ನೆನಪು, ಆ ಫೂಟೇಜ್ ಅಷ್ಟೇ ಉಳ್ಕೊಳ್ತು.
ಹ್ಮ್ ಹೌದು, ಸತ್ಯ. ಸರ್, ಈಗ
ಬಟ್ ಒಬ್ಬ ಕಲಾವಿದ ಆಗಿ ಅವನು ಏನ್ ಮಾಡ್ಬೇಕು, ಚಿಕ್ಕ ವಯಸ್ಸಿಗೆ ತುಂಬಾ ಜಾಸ್ತಿನೇ ಮಾಡಿದಾನೆ. ಅದೊಂದು ಯಾವುದೇ ಹಿನ್ನೆಲೆ ಇಲ್ಲದೆ ಬಂದು
ಸತ್ಯ ಸರ್, ಹೌದು ಸರ್. ಈ ಇನ್ನೊಂದು ವಿಚಾರ ಸರ್, ಈಗ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ ಅವರು ಅಭಿನಯ ಕೂಡ ಮಾಡ್ತಾ ಇದ್ದಾರೆ ಅಂತ ನೀವು ಕೂಡ ಹೇಳಿದ್ರಿ.
ಹ್ಮ್
ಸರ್, ಈ ಹಿಂದೆ ಕೂಡ ದೈವ ನುಡಿ ದೈವ ನುಡಿದಿತ್ತು ರಿಷಬ್ ಶೆಟ್ಟಿ ಅವರಿಗೆ, ಈ ಒಂದು ಸಿನಿಮಾದಿಂದ ನಿನ್ಗಷ್ಟು ತೊಂದರೆಗಳಾಗಬಹುದು, ನಾನು ಅದೆಲ್ಲವನ್ನ ಕೂಡ ಸರಿ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಅದಾದ್ಮೇಲೆ ಈ ಒಂದು ಶೂಟಿಂಗ್ ಶುರು ಆದ ನಂತರ ಒಬ್ಬ ಕಲಾವಿದ ಕೂಡ ಸಾವನ್ನಪ್ಪಿದ್ರು, ಕಪಿಲ್ ಅಂತ ಹೇಳಿ. ಇದೇ ಸಿನಿಮಾದ ಶೂಟಿಂಗ್ ಮುಗಿಸಿ ಅವರು ಏನು ಹೊರಗಡೆ ಹೋಗಿ ಎಲ್ಲೋ ಒಂದಷ್ಟು ಅಂದ್ರೆ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಅನ್ನುವಂತಹ ಸಂದರ್ಭದಲ್ಲಿ ಅವರು ಕೂಡ ಸಾವನ್ನಪ್ಪಿದ್ರು. ಮತ್ತೆ ಈಗ ರಾಕೇಶ್ ಅವರ ಕೂಡ ಸಾವಾಗಿದೆ. ಸೊ ಎಲ್ಲೋ ದೈವ ನುಡ್ದಿದ್ದು ಸತ್ಯಾನ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ ಸರ್.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.